Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Children, hi children, ಹೇಗನ್ನಿಸ್ತು? Super. ಇನ್ನೇನ್ ಬೇಕಾಗಿತ್ತು? ಇನ್ನು ಏನ್ ಬೇಕಾಗಿತ್ತು ನಿಮಗೆ? ಮ್ಯಾಜಿಕ್ ಬೇಕಾ? ಈಗ ಟೇಬಲ್ಸ್ ಹೇಳಿದ್ರಲ್ಲ, ನಿಮ್ಗೆ ಏನ್ ಅನಿಸ್ತು? ಕಲಿಯಕ್ಕಾಗತ್ತಾ? ಕಲಿತ್ರಲ್ವಾ? ಪ್ರಯತ್ನ ಮಾಡಿದ್ರೆ ಖಂಡಿತ ಬರುತ್ತೆ. ಪ್ರಯತ್ನ ಮಾಡಿ. ಅವ್ರು ಒಂದು ರೀತಿಯಲ್ಲಿ ಆ ಟೇಬಲ್ಸ್ ಹೇಳೋದನ್ನ ಬಹಳ ಸೊಗಸಾಗಿತ್ತು ಅನಿಸ್ತು ನನಗೆ. ನೀವು ಕೂಡ ಅಭ್ಯಾಸ ಮಾಡ್ತಾ ಇದ್ರೆ ಮಾತ್ರ ಬರುತ್ತೆ, ಅದು ಒಂದೇ ಸಾರಿ ಬರೋದಿಲ್ಲ ಅಲ್ವಾ? ಹಾಗಾಗಿ ಪದ್ಯ ಕೂಡ ಬಹಳ ಸೊಗಸಾಗಿ ಹೇಳಿದ್ದಾರೆ. ಆ ಪಠಣ ಹಿಂದಿ ಬಹಳ ಚೆನ್ನಾಗಿದೆ ಪದ್ಯ ಅದು ಅಲ್ವಾ? ಇನ್ನೂ ಕೂಡ ಕೆಲವು ಸಬ್ಜೆಕ್ಟ್ಗಳಲ್ಲಿ ಇದಾವೆ ಪದ್ಯಗಳು, ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಅವ್ರು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊಗಸಾಗಿತ್ತು ಅಂತ ನನ್ನ ಅನಿಸಿಕೆ.
ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆಯ ಮಕ್ಕಳು ಈಗ ಕುಣಿತಾರೆ. ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆಯ ಮಕ್ಕಳು ಡಾನ್ಸ್ ಮಾಡ್ತಾರೆ, ಕುಣಿತಾರೆ, ಕುಣಿತಾರೆ, ಕುಣಿತಾರೆ. ನಮ್ಮ ಶಾಲೆ ಮಕ್ಕಳು ಈಗ ನಲಿತಾರೆ, ಕುಣಿತಾರೆ, ಈಗ ಕುಣಿತಾರೆ. ನಮ್ಮ ಶಾಲೆ ಮಕ್ಕಳೀಗ ನಲಿತಾರೆ.
ಆ ಪ್ರೌಢಶಾಲೆಯ ಮಕ್ಕಳು ಅಲ್ಲೇ ಎರಡೆರಡು ಸ್ಟೆಪ್ ಹಾಕ್ರಪ್ಪ. ಇಲ್ಲಿ ಯಾರಿಗೂ ತಳ್ಳದೆ ಹಂಗೆ ಹಿಂಗೆ ಡ್ಯಾನ್ಸು ಮಾಡ್ಬೇಕಪ್ಪ. Okay, thank you, thank you all.
ಮಕ್ಕಳಲ್ಲಿ ಈಗ ನಾವೇನು ನಿಮಗೆ ಮಗ್ಗಿ ಹೇಳ್ರಪ್ಪ, ಪದ್ಯ ಗಟ್ ಮಾಡ್ಕೊಂಬನ್ರಪ್ಪ ಅಂತ ಹೇಳಿದ್ರೆ ನೀವು ಬೇಗ ಗಟ್ ಮಾಡಲ್ಲ. ಅದೇ ನೀವು ಫಿಲಮ್ ಹಾಡನ್ನ ಹೇಳ್ರಪ್ಪ ಅಂದ್ರೆ ಬೇಗ ಹಾಡ್ತೀರ. ಆದರೆ ಈ ಕಾರ್ಯಕ್ರಮದ ಉದ್ದೇಶ ಅಂದ್ರೆ ಮಕ್ಕಳಿಗೆ ಯಾವ ಕಲಿಕೆಯ ಮುಖಾಂತರವನ್ನು ನಾವು ಕಲಿಸಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ ಇದೆ. ನೀವು ಈ ಕಾರ್ಯಕ್ರಮವನ್ನು ನೋಡಿ ಪ್ರತಿಯೊಬ್ಬರು ಸಂತೋಷ ಪಡ್ತಾ ಇದ್ದೀರಾ. ಸಂತೋಷ ಪಡೋದ್ರ ಜೊತೆಗೆ ನೀವು ಸಹ ಈ ಕಾರ್ಯಕ್ರಮದಲ್ಲಿ ಹೆಂಗ್ ಮಾಡಿದ್ರು ಆ ಥರ ಮಗ್ಗಿ ಇರ್ಬೋದು, ಪದ್ಯ ಇರ್ಬೋದು, ಎಲ್ಲದನ್ನು ಮಾಡಿ ಚೆನ್ನಾಗಿ ಓದಬೇಕು ಅನ್ನೋದೇ ನನ್ನ ಆಶಯ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J Jyoti Prakash, D J Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.